ನಮಸ್ತೆ, Manjunath, Inner Power Yoga Studio, Ramamurthy Nagar. ನಾನು ಬಸವ ಅಕಾಡೆಮಿ ಹೀಲರ್. ನಿಮ್ಗೆಲ್ಲ ಒಂದು ಒಳ್ಳೆಯ ಸಂದೇಶ. ಯಾಕೆ ನಿಮ್ಗೆಲ್ಲ ಗೊತ್ತಿದೆ, ಇನ್ನು ಕೇವಲ 2 ಡೇಸ್ ಮಾತ್ರ ಮಿಕ್ಕಿದೆ ಈ ಒಂದು ಕಲರ್ ನ್ಯೂಮರಾಲಜಿ ಕ್ಲಾಸಸ್ನ ಜಾಯಿನ್ ಆಗಕ್ಕೆ. ತುಂಬಾ ಜನ ಜಾಯಿನ್ ಆಗ್ತಾ ಇದ್ದಾರೆ. ಯಾಕಂದ್ರೆ ನೋಡಿ, ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾವುಗಳು ಬರ್ತ್ ಹುಟ್ಟಿದಾಗ, ಮದುವೆ ಆದಾಗ, ಬರ್ಡೇಗೆ, ಡೆತ್ ಆದಾಗ, ಅಥವಾ ಎಲ್ಲರ ಈ ತರ ಕಾರಲ್ಲಿ ಟ್ರಾವೆಲಿಂಗ್ ಮಾಡ್ಬೇಕಾದ್ರೂ ಪ್ರತಿಯೊಂದು ಕಡೆ ನಾವು ನಂಬರ್ಸ್ ನೋಡ್ತೀವಿ, ನಿಜ ಅಲ್ವಾ? ಸೇಮ್ ನಿಮ್ಮ ಆರೋಗ್ಯದಲ್ಲಿ ನೀವು ನಂಬರ್ಸ್ನ ಹಾಕೊಂಡು, ಅಂದ್ರೆ ಕಲರ್ ನ್ಯೂಮರಾಲಜಿ ಅಂತ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಈ ಮಂತ್ 20ನೇ ತಾರೀಕು ಕ್ಲಾಸಸ್ನ ಮಾಡ್ತಿದ್ದಾರೆ. ಸಾವಿರಾರು ಜನ ಜಾಯಿನ್ ಆಗ್ತಿದ್ದಾರೆ. ಈ ಒಂದು ಕ್ಲಾಸ್ಗೆ ಜಾಯಿನ್ ಆಗಕ್ಕೆ ಕೇವಲ 2 ಡೇಸ್ ಮಾತ್ರ ಮಿಕ್ಕಿದೆ. ದಯವಿಟ್ಟು ಈ ಒಂದು ಕಲರ್ ನ್ಯೂಮರಾಲಜಿಗೆ ಜಾಯಿನ್ ಆಗಕ್ಕೆ ಇವತ್ತೇ ಬುಕ್ ಮಾಡ್ಕೊಳ್ಳಿ. ಈ ಒಂದು ಅವಕಾಶನ ಬಳಸ್ಕೊಳ್ಳಿ. Thank you. Jai Hind.